ಹಾಯ್, ನಮಸ್ತೆ ಎಲ್ರಿಗೂ. ನನ್ನ ಚಾನಲ್ನ ಎಲ್ಲ ವೀಕ್ಷಕರಿಗೂ ನನ್ನ ಪ್ರೀತಿಯ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಂತ ನಾನು ಭಾವಿಸ್ತೀನಿ. ಇವಾಗಲೇ ಈ ಚಾನಲ್ನಲ್ಲಿ ನೀವು ಬಹಳಷ್ಟು ಅಡಿಗೆಗಳನ್ನು ನೋಡಿದ್ದೀರಾ, ಹಾಗೆ ಇಷ್ಟಪಟ್ಟಿದ್ದೀರಾ, ಸಪೋರ್ಟ್ ಕೂಡ ಮಾಡಿದ್ದೀರಾ. ಮುಂದೆನೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಇದರಲ್ಲಿ ನಾನು ಸುಮಾರಷ್ಟು ಈಸಿ ರೆಸಿಪೀಸ್ಗಳನ್ನೇ ಹಾಕಿದ್ದೀನಿ. ಬ್ಯಾಚುಲರ್ಸ್ಗಿರಲಿ ಅಥವಾ ವರ್ಕಿಂಗ್ ವುಮೆನ್ಸ್ಗಿರಲಿ ಅವರಿಗೆ ಈಸಿ ಆಗುವಂತಹ ಒಂದು ಹತ್ತು ಇಪ್ಪತ್ತು ನಿಮಿಷಗಳಲ್ಲಿ ಮಾಡಿಕೊಳ್ಳುವಂತಹ ಇನ್ಸ್ಟೆಂಟ್ ರೆಸಿಪೀಸ್ಗಳನ್ನೇ ಹಾಕ್ತಾ ಇರ್ತೀನಿ. ಇವ ಅದನ್ನು ನೋಡಿಲ್ಲ ಅಂದರೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಇನ್ನಷ್ಟು ರೆಸಿಪೀಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲ್ ಹೆಸರು ಬಂದು Pammi's Kitchen and Vlogs ಅಂತ. ನನ್ನ ಹೆಸರು ಬಂದು ಪ್ರಮೀಳಾ ಅಂತ. ನನ್ನ ಊರು ಮಂಗಳೂರು. ಇದರಲ್ಲಿ ನೀವು ಸುಮಾರಷ್ಟು ಮಂಗಳೂರು ರೆಸಿಪೀಸ್ಗಳನ್ನು ಕೂಡ ನೋಡ್ಬೋದು, ಇಷ್ಟನೂ ಪಡ್ಬೋದು. ಹಾಗೆ ಮುಂದೆ ಹೇಳೋದಾದರೆ ಇದರಲ್ಲಿ ನಾನು ಇಷ್ಟು ದಿನ ಬರೀ ಅಡಿಗೆ ರೆಸಿಪೀಸ್ಗಳನ್ನು ಮಾತ್ರ ಹಾಕ್ತಾಯಿದ್ದೆ. ಇನ್ನು ಮುಂದೆ ನೀವು ಇದರಲ್ಲಿ ಡೈಲಿ ವ್ಲಾಗ್ಸ್ ಕೂಡ ನೋಡ್ಬೋದು. ಮಿಡ್ಲು ಮಿಡ್ಲಲ್ಲಿ ನಾನು ಕೆಲವೊಂದು ವೀಡಿಯೋಸ್ಗಳನ್ನು ಕೂಡ ಹಾಕಬೇಕು ಅಂತ ಇದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದರಲ್ಲಿ ಎಲ್ಲಾದರೂ ಹೋದದ್ದಾಗಿರ್ಬೋದು ಅಥವಾ ಹೊಸ ಹೊಸ ಜಾಗಗಳಿಗೆ ವಿಸಿಟ್ ಮಾಡಿದ್ದಾಗಿರ್ಬೋದು, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇದ್ದೀನಿ. ಹಾಗೆ ಟ್ರಾವೆಲ್ ವ್ಲಾಗ್ಸ್ ಅಷ್ಟೇನು ಇರೋದಿಲ್ಲ ನನ್ನ ಚಾನಲ್ನಲ್ಲಿ, ಯಾಕಂದರೆ ನಾನು ಟ್ರಾವೆಲ್ ಮಾಡೋದು ತುಂಬಾ ಕಡಿಮೆ. ಹಾಗೆ ಬ್ಯೂಟಿ ಟಿಪ್ಸ್ ಆಗಿರಲಿ ಆ ಥರದ್ದು ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆದರೆ ನಾನು ತುಂಬ ಮೇಕಪ್ ಬಗ್ಗೆ ಅಥವಾ ಬ್ಯೂಟಿ ಬಗ್ಗೆ ಅಷ್ಟೇನು ನನಗೆ ನಾಲೆಜ್ ಇಲ್ಲ, ಆದ್ರೂ ಟ್ರೈ ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ. ಎಲ್ಲದಕ್ಕೂ ನಿಮ್ಮ ಸಪೋರ್ಟ್ ಬೇಕು, ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಇದೊಂದು ಪುಟ್ಟ ನನ್ನ ಪರಿಚಯ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಬಗ್ಗೆ ಇನ್ನಷ್ಟು ನಿಮಗೆ ತಿಳ್ಕೋಬೇಕು ಅಂತ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.